Hello guys, welcome back. ಎಲ್ರಿಗೂ ಸ್ವಾಗತ ಒಂದು ಹೊಸ ವೀಡಿಯೋಗೆ. ಎಂ ಬಿ ಕನ್ನಡ ಎಲ್ಲರೂ ಹೆಂಗಿದ್ದಾರೆ ಗೈಸ್? ನಂಗೆ ಅನ್ಸಂಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಕ್ರೇಜಿ ಅನ್ಕೋರಿ, ಕರ್ನಾಟಕದ ಮೋಸ್ಟ್ ಅವಾಯ್ಟೆಡ್ ಮೋಡ್ ಆದಂಥ K S R T C Rajahamsa ultra deluxe bus mod with livery ಕೂಡ ತಂದಿದ್ದೀನಿ. ಈ ಬಸ್ ಮೋಡು ಮತ್ತು ಲಿವರಿನ ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ಈ ಬಸ್ ಮೋಡ್ನ ಯಾವ ರೀತಿ ಹಾಕಿಕೊಂಡು ಪ್ಲೇ ಮಾಡೋದಂತ ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. ವಿಡಿಯೋನ ಫುಲ್ ನೋಡಿರಿ, ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಈ ಬಸ್ ಗೇಮ್ನ ಆಡ್ರಿ. ಹಾಗೆ ಈ ಬಸ್ ಮೋಡ್ ಕಡೆ ಬರೋದಾದರೆ, ಅಂದರೆ ಈ ವೆಹಿಕಲ್ ಕಡೆ ಬರೋದಾದರೆ, ವೆಹಿಕಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೋರಿ. ಎಲ್ಲ ಕೂಡ ಪರ್ಫೆಕ್ಟ್ ಇದೆ, ಲ್ಯಾಗ್ ಮಾತ್ರ ಆಗುತ್ತೆ. ಟೂ ಜಿ ಬಿ ರ್ಯಾಮ್ ಮೊಬೈಲ್ಗಳಿಗೂ ಕೂಡ ಸಪೋರ್ಟ್ ಆಗೇ ಆಗುತ್ತೆ ಮತ್ತು ಗೇಮ್ ಕೂಡ ಸಪೋರ್ಟ್ ಆಗೇ ಆಗುತ್ತೆ. ನಾನು ಕರ್ನಾಟಕ ಟ್ರಾಫಿಕ್ ಮೋಡ್ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೂ ಬೇಕಂದರೆ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡಿರಿ. ಇನ್ನು ಈ ಬಸ್ ಮೋಡಲ್ಲಿ ನೋಡೋದಾದರೆ ಒಳಗೆ ಇಂಟೀರಿಯರ್ ಮಾತ್ರ ಸಖತ್ತಾಗಿನೇ ಮಾಡ್ಯಾವ್ರೆ. ರೆಡ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ವೀಲ್ ಡಿಸೈನ್ಸು ರಿಯಲಿಸ್ಟಿಕ್ ಆಗಿದೆ. ಈ ಮೋಡ್ ಟೆಕ್ಸ್ಚರ್ ವರ್ಕಿಂಗ್ ಇದೆಯಲ್ಲ, ಮೋಡ್ ಮಾತ್ರ ಸೈಕ್ ಇದೆ. ಇನ್ನು ಈ ರಾಜಹಂಸ ಬಸ್ ಮೋಡ್ ಯಾವ ರೀತಿ ಇರುತ್ತೋ ರಿಯಲ್ ಲೈಫ್ನಲ್ಲಿ ಇದು ಕೂಡ ಅದೇ ರೀತಿಯೇ ಇರುವಂಥದ್ದು. ತುಂಬ ಪರ್ಫೆಕ್ಟ್ ಮೋಡ್ ಅನ್ಕೋರಿ ಇದು. ಬಸ್ ಮೋಡ್ನಲ್ಲಿ ಮೂರು ಆ್ಯನಿಮೇಷನ್ ಕೀ ಕೊಟ್ಟವ್ರೆ, ಅಂದರೆ ಒಂದು ಫ್ಯೂಚರ್ಸ್ ಇರ್ತವೆ, ಆ ಫ್ಯೂಚರ್ಸ್ನ ಕೊಟ್ಟವ್ರೆ. ಅದರಲ್ಲಿ ಮೊದಲನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇಂಜಿನ್ ಗ್ರಿಲ್ ಓಪನ್ ಆಗುತ್ತೆ. ಇನ್ನು ಎರಡನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಏರ್ ವಿಂಡೋ ಓಪನ್ ಆಗುತ್ತೆ. ಇನ್ನು ಮೂರನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ವೈಫರ್ಸ್ ಇರ್ತಾವಲ್ಲ, ಮಾಡಿಫೈಡ್ ವೈಫರ್ಸ್ ಹೋಗಿ ಡಮ್ಮಿ ವೈಫರ್ಸ್ ಬರುತ್ತೆ. ಇಷ್ಟು ಬಿಟ್ಟರೆ ಆ್ಯನಿಮೇಷನ್ ಕೀಗಳು ಇನ್ನೇನಿಲ್ಲ ಗುರು, ಸೈಕ್ ಅನ್ಕೋರಿ ಆ್ಯನಿಮೇಷನ್ ಕೀಗಳು. ಮೋಡ್ ಮಾತ್ರ ಎಕ್ಸ್ಟ್ರಾಡಿನರಿ ಗುರು. ಎಲ್ಲಾದರೂ ಟೂ ಜಿ ಬಿ ರ್ಯಾಮ್ ಮೊಬೈಲ್ನಲ್ಲಿ ಲೋ ಗ್ರಾಫಿಕ್ಸ್ ಅಂದರೆ ಮೀಡಿಯಮ್ ಗ್ರಾಫಿಕ್ಸ್ ಇಟ್ಕೊಂಡು ಪ್ಲೇ ಮಾಡಿದ್ರೆ ಇನ್ನೂ ಸ್ಮೂತಾಗಿ ಪ್ಲೇ ಆಗುತ್ತೆ. ಮೋಡ್ ಮಾತ್ರ ಅಲ್ಟಿ ಅನ್ಕೋರಿ. ಇದು ಬಿ ಎಸ್ ಸಿಕ್ಸ್ ವೇರಿಯಂಟ್ನ ಬಸ್ ಮೋಡ್ ಆಗೈತೆ. ಬಸ್ ಮೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು, ಬೇರೆ ಮಾತೇ ಇಲ್ಲ ಅನ್ಕೋರಿ, ಇನ್ನೊಂದು ಮಾತೇ ಇಲ್ಲ. ಮೋಡ್ ಮಾತ್ರ ಸೈಕಿದೆ. ಈ ಬಸ್ ಮೋಡ್ ಹಾಫ್ ರೋಡಲ್ಲಿ ಇನ್ನೂ ಸ್ಪೀಡ ತುಂಬ ಸ್ಪೀಡಾಗಿ ಹೋಗುತ್ತಲ್ಲ, ಹಾಫ್ ರೋಡಲ್ಲಿ ಎಲ್ಲಿ ತೆಗಗುಂಡಿ ಇರ್ತಾವಲ್ಲ ಅಲ್ಲೆಲ್ಲ ಸಿಕ್ಕಾಕೊಂಡಲ್ಲ. ನಿಮಗೆ ಬೇಕಂದರೆ ಹಾಫ್ ರೋಡಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಪ್ಲೇ ಮಾಡಿರಿ. ಆದಷ್ಟು ತುಂಬ ಮ್ಯಾಪ್ಗಳಿವೆ ನನ್ನ ಚಾನಲಲ್ಲಿ, ಹೋಗಿ ಚೆಕ್ ಮಾಡಿರಿ. ನಿಮಗೂ ಬೇಕಂದರೆ ಪ್ಲೇ ಮಾಡಿ ನೋಡಿರಿ ಒಂದು ಸಲ. ಮೋಡ್ ಮಾತ್ರ ಎಕ್ಸ್ಟ್ರಾಡಿನರಿ ಗುರು, ಚಿಂದಿ ಐತೆ ಮೋಡು. ಇನ್ನು ಈ ಬಸ್ ಮೋಡ್ನಲ್ಲಿ ಇಂಟೀರಿಯರ್ ಔಟಿಯರ್ ನೋಡಿದರೆ ಇಂಟೀರಿಯರ್ ನೋಡಿದ್ರೆ ಇನ್ನು ಸೈಕಿದೆ. ಅಷ್ಟೊಂದೇನು ಮಾಡಿಫಿಕೇಷನ್ ಇರಲ್ಲ ಗುರು, ಯಾಕಂದರೆ ಎಲ್ಲ ಕೂಡ ಬ್ಯಾಕಲ್ಲೇ ಮಾಡಿಫಿಕೇಷನ್ ಇದೆ, ಫ್ರಂಟಲ್ಲಿ ಇಷ್ಟೇ ಇರೋದಂಥ ಮಾಡಿಫಿಕೇಷನ್. ನೀವೇ ಒಂದು ಸಲ ಪ್ಲೇ ಮಾಡಿರಿ, ಡೌನ್ಲೋಡ್ ಮಾಡಿಕೊಂಡು. ಡೌನ್ಲೋಡ್ ಇನ್ನು ಮುಂದೆ ಡೌನ್ಲೋಡ್ ಟ್ಯುಟೋರಿಯಲ್ನ ಹಾಕ್ತೀನಿ. ಹಾಗೆ like and subscribe, share, comment ಎಲ್ಲ ಹಾಕಿರಿ. ಬೇಗ ಬೇಗ ಟೂ ಕೆ ಕಂಪ್ಲೀಟ್ ಮಾಡಿಕೊಡ್ರ ಅಂತ ಹೇಳ್ತಾ ಈ ಬಸ್ ಮೋಡ್ ಹೆಂಗೆ ಡೌನ್ಲೋಡ್ ಮಾಡೋದಂತ ನೋಡುವ ಬನ್ನಿ.
ಅಂದರೆ ಇದು.
ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರುತ್ತೆ. ಇದಕ್ಕೆ ಲಿವರಿ ಅಂತ ಕೂಡ ಮುಂದೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಡೌನ್ಲೋಡ್ ಮಾಡೋದಂತ. ಇಲ್ಲಿ ಟೈಟಲ್ ಕಾಣತ್ತೆ ನೋಡ್ರಿ, ಟೈಟಲ್ ಓಪನ್ ಮಾಡ್ಕೊರಿ. ಇಲ್ಲಿ ಈ ರೀತಿ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಅಫಿಷಿಯಲಿ ಇನ್ಸ್ಟಾ I D ಏನೇನು ಹಾಕಿರ್ತಾರೆ ಅದನ್ನೆಲ್ಲ ಮಿಸ್ ಇದು ನೋಡೋಕೆ ಹೋಗ್ಬೇಡ್ರಿ. ಇಲ್ಲಿ ಮೋಡ್ ಡೌನ್ಲೋಡ್ ಲಿಂಕ್ ಅಂತ ಹಾಕಿ ಒಂದು ಅವರ ವೆಬ್ಸೈಟ್ ಹಾಕಿರ್ತಾರೆ, ಟಿ ಥೀಮ್ ಟಿ ವಿ ಜಡ್ ಅಂತ. ಅದು ವೆಬ್ಸೈಟ್ ಬಂದಮೇಲೆ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಇಲ್ಲಿ ಎಲ್ಲ ಹಲವಾರು ಫೈಲ್ಸ್ ಇರ್ತವೆ. ಯಾವುದಂದರೆ ಹೈ ಎಂಡ್ ಮೋಡ್ ಆ್ಯಂಡ್ ಲಿವರಿ ಮತ್ತು ಡೌನ್ಲೋಡ್ ಲಿಂಕು. ಇದರಲ್ಲಿ ನೀವು ಯಾರು ಕ್ಲಿಕ್ ಮಾಡ್ಕೋರಿ ಅಂದರೆ ಹೈ ಎಂಡ್ ರೀತಿ ಬರುತ್ತೆ ನೋಡ್ರಿ. ಇಲ್ಲಿ ಡೌನ್ಲೋಡ್ ಲಿಂಕು ಮತ್ತು high end mod and livery ಅಂತ ಬರುತ್ತೆ. ಅದರ್ ಮೋಡ್ಸು ಅವು ಏನೇನೋ ಇರುತ್ತೆ. ನಿಮಗೆ ಡೌನ್ಲೋಡ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ, ಯಾಕಂದರೆ ಅದು ಹೈ ಎಂಡ್ ಮೋಡ್ ಏನಾದರೂ ಡೌನ್ಲೋಡ್ ಮಾಡಿಕೊಂಡ್ರೆ ಅಂದರೆ ಒಂದೊಂದು ಸಾರಿ ಇದ್ರಾಗ ವರ್ಕ್ ಆಗಲ್ಲಪ್ಪ, ಅದು ಟೂ ಜಿ ಬಿ ರ್ಯಾಮ್ ಮೊಬೈಲಲ್ಲಿ ಈ ವರ್ಕ್ ಆಗಲ್ಲ. ಅದ್ರ ಸಮ್ ಈ ಅದ್ರ ಸಲುವಾಗಿ ನೀವೇನು ಮಾಡಿರಿ ಅಂದರೆ ಡೌನ್ಲೋಡ್ ಅನ್ನೋ ಕಾಣುತ್ತಲ್ಲ, ಆ ಡೌನ್ಲೋಡ್ ಮೇಲೆ ಟ್ಯಾಪ್ ಮಾಡಿರಿ. ಒಂದೊಂದು ಸರಿ ಬ್ಯಾಕ್ ಬೇರೆ ಬೇರೆ ಪೇಜ್ಗೆ ಹೋಗುತ್ತೆ, ಬ್ಯಾಕ್ ಬಟನ್ನ ಟ್ಯಾಪ್ ಮಾಡಿರಿ. ಇಲ್ಲಿ ಇದೇ ರೀತಿ ಇರುತ್ತೆ. ಮೋಡ್ ಕೂಡ ಲಿವರಿ ಕೂಡ ಇದೇ ಇದೇ ರೀತಿಯೇ ಡೌನ್ಲೋಡ್ ಮಾಡೋದಿರುತ್ತೆ. ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿದ್ರೆ ಸೀದಾ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಅನ್ನೋ ಕಾಣುತ್ತಲ್ಲ ಯೆಲ್ಲೋ ಕಲರಲ್ಲಿ, ಅದನ್ನು ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇದು ಫೈಲು ಡೌನ್ಲೋಡ್ ಆಗುತ್ತೆ. ಯಾಕಂದರೆ ನನ್ನ ಮೊಬೈಲಲ್ಲಿ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿನಿ, ಅದಕ್ಕೆ ಡೌನ್ಲೋಡ್ ಆಗಿ ಏನು ಕೇಳುತ್ತೆ. ಇವಾಗ ಲಿವರಿ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮಾಡ್ಕೊಂಡ್ರಿ ಇವಾಗ ಲಿವರಿನ ಯಾವ ರೀತಿ ಡೌನ್ಲೋಡ್ ಮಾಡಿ ಇಲ್ಲಿ ಏನು ಕಾಣುತ್ತಲ್ಲ, ಈ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊರಿ. ಸೀದಾ ಕೆಳಗೆ ಬನ್ನಿರಿ, ಇಲ್ಲಿ ಮೋಡ್ ಲಿಂಕ್ ಅಂತ ಹಾಕವ್ರೆ. ಮೋಡ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ ಅಂದರೆ ಇದು ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲಿ ಇರುತ್ತಲ್ಲ, ಆ ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲಿ ಇರುತ್ತೆ. ಓಪನ್ ಮಾಡಿರಿ. ಈ ರೀತಿ ಓಪನ್ ಮಾಡಿದರೆ ಇಲ್ಲಿ ಡೌನ್ಲೋಡ್ ಅಂತ ಕೇಳುತ್ತೆ ಆಟೋಮೆಟಿಕ್ಕಾಗಿ. ಒಂದು ಸಿಕ್ಸ್ ಸೆಕೆಂಡ್ ಆದಮೇಲೆ ಡೌನ್ಲೋಡ್ ಅಂತ ಕೇಳುತ್ತೆ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕೇಳುತ್ತೆ. ವೇಟ್ ಮಾಡಿರಿ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ನ ಕ್ಲಿಕ್ ಮಾಡಿರಿ ಅಂದ ಸೀದಾ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಂಟರ್ನೆಟ್ ಸ್ಪೀಡ್ ಇರಬೇಕಪ್ಪ, ಆಗಲೇ ಡೌನ್ಲೋಡ್ ಆಗುತ್ತೆ. ಇವಾಗ ಇಲ್ಲಿ ಡೌನ್ಲೋಡ್ ಅಂತ ಕಾಣುತ್ತಲ್ಲ ಯೆಲ್ಲೋ ಕಲರಲ್ಲಿ, ಅದನ್ನು ಟ್ಯಾಪ್ ಮಾಡಿರಿ. ಈ ರೀತಿ ವೈಟ್ ಪೇಜ್ ಏನಾದರೂ ಆದರೆ ಬ್ಯಾಕ್ ಬನ್ನಿರಿ, ಒಂದು ಸ್ವಲ್ಪ ಆಟೋ ಬ್ಯಾಕ್ ಬಂದುಬಿಡುತ್ತೆ, ಯಾಕಂದರೆ ಹಾಗೆ ವರ್ಕ್ ಆಗುತ್ತೆ. ಎರಡೆರಡು ಸಲ ಟ್ಯಾಪ್ ಮಾಡೋಕೆ ಹೋಗ್ಬೇಡ್ರಿ, ಒಂದು ಸರಿ ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ. ಈ ರೀತಿ ವೈಟ್ ಪೇಜ್ ಆದರೆ ಬ್ಯಾಕ್ ಬಟನ್ನ ಟ್ಯಾಪ್ ಮಾಡಿರಿ. ಆಮೇಲೆ ಸೀದಾ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಮತ್ತು ಇಲ್ಲಿ ಡೌನ್ಲೋಡ್ ಅನ್ನೋ ಕಾಣುತ್ತಲ್ಲ ಯೆಲ್ಲೋ ಕಲರಲ್ಲಿ, ಅದನ್ನು ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಇದು ಎಷ್ಟು ಇರುತ್ತೆ ಅಂದರೆ ಒಂದು point three five M B ಇರುತ್ತೆ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊರಿ. ಇವಾಗ ಮೋಡ್ ಇವಾಗ ಮೋಡ್ನ ಮತ್ತು ಲಿವರಿನ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಎರಡು ಕೂಡ ಎಕ್ಸ್ಟ್ರಾಕ್ಟ್ ಮಾಡಿ ಯಾವ ರೀತಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ಆ್ಯಡ್ ಮಾಡೋದು ಅಂತ ನೋಡುವ ಬನ್ನಿ. ಡಿಸ್ಕ್ರಿಪ್ಷನಲ್ಲಿ ಜಟಾರ್ ಶಿರೋನ್ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ನಮ್ಮ ಫೋಲ್ಡರ್ ಅಂದರೆ ಅವು ಡೌನ್ಲೋಡ್ ಫೋಲ್ಡರ್ ಇರ್ತವೆ, ಡೌನ್ಲೋಡ್ ಫೋಲ್ಡರ್ನ ಹೋಗಿ ಓಪನ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಏನು ಬಂದಿರುತ್ತೆ ಅಂದರೆ ಇಲ್ಲಿರುತ್ತೆ ನಿಲ್ರಪ್ಪ, ಏನಿದೆ ಹ್ಞೂ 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 B M R Vega low end and top lights dot zip ಅಂತ ಇರುತ್ತಲ್ಲ, ಈ ರೀತಿ ಫೋಲ್ಡರ್ ಇರುತ್ತೆ ನೋಡ್ರಿ. ಇಲ್ಲ ಅಂದರೆ ಸರ್ಚ್ ಬಾರಲ್ಲಿ ಬಿ ಎಮ್ ಆರ್ ಅಂತಂದ್ರೆ ಸರ್ಚ್ ಮಾಡ್ಕೊರಿ, ಬರ್ತೈತಿ. ಇಲ್ಲಿ ಏನು ಮಾಡ್ರಿ ಅಂದರೆ ಅದ್ರ ಮೇಲೆ ಟ್ಯಾಪ್ ಮಾಡ್ರಿ, ಎಕ್ಸ್ಟ್ರಾಕ್ಟ್ ಹೇರ್ ಕೊಟ್ರಿ ಆಟೋಮೆಟಿಕ್ಕಾಗಿ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇದಕ್ಕೇನು ಪಾಸ್ವರ್ಡ್ ಏನಿರಲ್ಲ. ಇಲ್ಲಿ ನೋಡ್ರಿ ಬಿ ಎಮ್ ಆರ್ ವೆ ವೆಗಾ ಅಂತ ಅದೇ ರೀತಿಯ ಫೋಲ್ಡರ್ ಬಂದಿರುತ್ತೆ. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊರಿ, ಅಂದರೆ ವೈಟ್ ಕಲರ್ ಫೋಲ್ಡರ್ ಬಂದಿರುತ್ತೆ. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಕಟ್ ಕೊಟ್ಟು ಆಮೇಲೆ ಇಲ್ಲಿ ಡೌನ್ಲೋಡ್, ಆಮೇಲೆ ಡುವೋ ಸ್ಟೋರೇಜ್ನ ಟ್ಯಾಪ್ ಮಾಡಿರಿ. ಇಲ್ಲಿ ಮೋಡು, ಆಮೇಲೆ ಇಲ್ಲಿ ಸಾರಿ ಬಸ್ಸಿಡ್ ಫೋಲ್ಡ್ರು, ಆಮೇಲೆ ಮೋಡು, ಆಮೇಲೆ ಇಲ್ಲಿ ಪೇಸ್ಟ್ ಮಾಡಿದ್ರೆ ಅಂದರೆ ಗ್ರೀನ್ ಕಲರ್ ಪೇಸ್ಟ್ ಐಕನ್ ಕಾಣುತ್ತಲ್ಲ, ಅದನ್ನು ಪ್ಲೇಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ.
ಇವಾಗ ಏನಂದರೆ ಲಿವರಿನ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಿಮ್ಗೆ ಗೊತ್ತೇ ಇರುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಮತ್ತು ಮೋಡ್ನ ಯಾವ ರೀತಿ ಗೇಮ್ ಮಾಡೋದು ಅಂತಲೂ ಗೊತ್ತೇ ಇರುತ್ತೆ. ಮತ್ತು ಈ ಆ್ಯಪ್ ಯಾವುದಂದರೆ ಜಡರ್ಶನ್ ಆ್ಯಪು, ಇದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಗೇಮ್ಲಿ game name Bus Simulator Indonesia game ಅಂತ. ಅಲ್ಲಿ ಹಾಕಕ್ಕೆ ಬರಲಿಲ್ಲ, ಹಾಕೋಕೊಳಕ್ಕೆ ಬರಲಿಲ್ಲ ಅನ್ಕೋರಿ, ನನಗೆ ಕಮೆಂಟ್ ಹಾಕ್ರಿ, ನಿಮಗೆ ನಾನು ಯಾವ ರೀತಿ ಹಾಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮತ್ತು ಲಿವರಿನ ಯಾವ ರೀತಿ ಅಪ್ಲೈ ಮಾಡೋದು ಅಂದರೆ ಓಲ್ಡ್ ವೀಡಿಯೋ ನೋಡಿರಿ, ಇಲ್ಲಾಂದರೆ ಅಪ್ಲೈ ಮಾಡೋದು ನಿಮ್ಗೆ ಗೊತ್ತಿರುತ್ತೆ, ಅಪ್ಲೈ ಮಾಡ್ಕೋರಿ, ಎಂಜಾಯ್ ಮಾಡಿರಿ. ಹಾಗೆ ಇಲ್ಲಿ ಗಂಟೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗುವ, ಅಲ್ಲಿ ತನಕ ಲೈಕ್, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೋರಿ. ಹಾಗೆ ಬೇಗ ಬೇಗ ಟೂ ಕೆ ಕಂಪ್ಲೀಟ್ ಮಾಡಿ ಕೊಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುವ, ಅಲ್ಲಿ ತನಕ ಬಾಯ್ ಬಾಯ್.